ಇದು ಗೋಗಾ ತಾಲೂಕಿನ ಉಪಾಯತಿ ಗ್ರಾಮ ರೀ ಇದು ಮಾಲೀನ ಕಟ್ಟಾಗಿತ್ರಿ ಅಲ್ಲಿ ಬಸ್ ರೀ ಡ್ರೈವರ್ ಕರೆಕ್ಟ್ ಆಗಿ ಹೊಡ್ಕೊಂಡ್ ಹೋಗ್ರಿ ಅಲ್ಲಿ ನೋಡ್ರಿ ಅಲ್ಲಿ ಮಾಲಿನ್ಯ ಕ್ರಾಸ್ ದಿಂದ ಮಾಲಿನ್ಯ ಕ್ರಾಸ್ ತಗ ಒಂದ್ ತಾಸ ರೀ ಅಲ್ಲಿ ಬೇರೆ ಬೈಸಿಗೆ ಹತ್ತಿಸಬೇಕಾದ್ರ ಬೇರೆ ಬಸ್ ತರಲ್ರಿ ಅವತ್ ಪಾಠ ಕಟ್ಟಾಗಿತ್ರಿ ತಂದಿದ್ರಿ ಅವ್ರ ಅವಾಗ ಬಿಡ್ತು ಅಂತಾರೆ ಹಿಂದಾಡ್ಸಿ ಬಿಡಂಗಿಲ್ಲ ಬಸ್ ಬಿಡ್ಬೇಕ್ ರೀ ಜೊತಾ ಯಾರ್ಡ್ ಬಸ್ ಬಿಡ್ಬೇಕ್ರಿ ಇಂಜನ್ ಎಲ್ಲೇ ಜನಕ್ಕೆ ಸಲ ಕೆಸಾ ಆಗ್ತೈತ್ರಿ ಒಂದು ದಿನ ಬಂದಿಲ್ರಿ ನಮ್ ಊರಿಗೆ ಹೊಸ ಬಸ್ ಬಿಡ್ಬೇಕ್ರಿ ಇದು ಕೋಟಾ ಬಸ್ ಐತಿ ನಮ್ಮ ಊರ್ಗೆ ಹೊಸ ಬಸ್ ಬಿಡ್ರಿ ಜೀಪ್ ಕೊಡಂಗಿಲ್ರಿ ಕೊಡಂಗಿಲ್ಲ ಲೇಟ್ ಮಾಡಿ ಪ್ರಿನ್ಸಿಪಾಲ್ರಿ ಹಿಂಗ್ ನಮ್ ಊರಿಗೆ ಹೊಸ ಬಸ್ ಬಿಡ ಮತ್ತ ಬಿಡಂಗಿಲ್ರಿ ಮಾಡಿದ್ರಿ ಅವ್ರ ಬಸ್ ಹೇಳ್ತಾರೆ ಅಲ್ಲೇ ಕೂತದ್ರಿ ಒಬ್ರು ಬರ್ವ್ರಿ ಗಂಟೆ ಈಗ ಹತ್ತು ಗಂಟೆ ಐತ್ರಿ ಯಾರು ಬಸ್ ಮಿಸ್ ಆಗುದ್ರಿ ನಾವ್ ಬೇಗ ಹೇಳಿ